ಪ್ರಸಿದ್ಧ ಮೋಟಾರ್ ಸೈಕಲ್ ಕಂಪನಿ ಆಗಿರುವಂತಹ ಯಮಹಾದವರು ಇಂಡಿಯಾದಲ್ಲಿ ಒಂದು ಮೋಟಾರ್ ಸೈಕಲ್ ಅಥವಾ ಒಂದು ಸ್ಕೂಟರ್ ನ launch ಮಾಡಿ ತುಂಬಾ ಟೈಮ್ ಆಗಿತ್ತು. ಎಲ್ಲರೂ ಕೂಡ ತುಂಬಾ ವೇಟ್ ಮಾಡ್ತಾ ಇದ್ರು ಯಮಹ ಯಾವಾಗ ಹೊಸ ಒಂದು launch ಮಾಡುತ್ತೆ ಅಂತ. ಬಟ್ ಈಗ ನಿನ್ನೆ ಯಮಹಾದವರು ಒಂದು launch ನ ಮಾಡಿದ್ದಾರೆ. ಈಗ ಬಂದಿರುವಾಗ ಬಂಪರ್ ಆಫರ್ ಅನ್ನೋ ರೀತಿಯಲ್ಲಿ ಒಂದು ಬೈಕ್ ಜೊತೆ ಸ್ಕೂಟರ್ ಸೇರಿ ಟೋಟಲ್ ಆಗಿ ನಾಲ್ಕು ಮಾಡೆಲ್ ನ ಇಂಡಿಯಾದಲ್ಲಿ launch ಮಾಡಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಸ್ಕೂಟರ್ ಮತ್ತೆ ಬೈಕ್ ಗಳ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಮೊದಲಿಗೆ ಬಹುನಿರೀಕ್ಷಿತ ಯಮಹಾ ಎಕ್ಸ್ ಎಸ್ ಆರ್ ಬಗ್ಗೆ ಮಾತಾಡಬೇಕು. ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ವರ್ಷಗಳ ಹಿಂದೆ ಭಾರತದಲ್ಲಿ ಯಮಹಾ ಆರ್ ಎಕ್ಸ್ ಹಂಡ್ರೆಡ್ ಹೇಗೆ ಸೌಂಡ್ ಮಾಡ್ತಾ ಇತ್ತು ಅಂತ. ಈಗಲೂ ಕೂಡ ತುಂಬಾ ಜನ ಆ ಒಂದು ಬೈಕ್ ನ ಇಟ್ಕೊಂಡಿದ್ದಾರೆ, ಓಡಿಸ್ತಾ ಇದ್ದಾರೆ, ಅಷ್ಟೇ ಚೆನ್ನಾಗಿ ಮೇಂಟೈನ್ ಕೂಡ ಮಾಡ್ತಿದ್ದಾರೆ. ಮತ್ತೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ, ಈ ಒಂದು ಬೈಕ್ ನ ಯಾರು ಕೂಡ ಇದ್ದವರು ಸೇಲ್ ಮಾಡ್ತಿಲ್ಲ ಅಂತ ಹೇಳ್ಬೋದು. ತುಂಬಾ ರೇರ್ ಸೇಲ್ ಮಾಡೋದು. ಈಗ ಆ ಒಂದು ಜಾಗನ ತುಂಬೋಕೋಸ್ಕರ Yamaha X S R one fifty five ಬಂದಿದೆ. ಅಂದ್ರೆ ನೋಡಕ್ಕೆ ಸ್ವಲ್ಪ ಯಮಹಾ ಆರ್ ಎಕ್ಸ್ ತರ ಇದ್ರೂ ಕೂಡ ಕಂಪ್ಲೀಟ್ ಆಗಿದ್ದು ಬೇರೆ ಒಂದು ಮಾಡೆಲ್ ಅಂತ ಹೇಳ್ಬೋದು. ಈ ಒಂದು ಬೈಕ್ ಅಲ್ಲಿ ನಾವು ಆರ್ ಒನ್ ಫೈವ್ ನೋಡ್ತಿದ್ದಂತಹ ಅದೇ ಒಂದು ಎಂಜಿನ್ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಹುನಿರೀಕ್ಷಿತ Yamaha X S R one fifty five motorcycle ಮಂಗಳವಾರ ಅದ್ದೂರಿಯಾಗಿ ಬಿಡುಗಡೆಗೊಂಡಿದೆ. ಈ ಬೈಕ್ ಅನ್ನು ಕಂಪನಿಯು ಯುವ ಗ್ರಾಹಕರನ್ನ ಮನಸ್ಸಲ್ಲಿಟ್ಕೊಂಡು ಸಿದ್ಧಪಡಿಸಲಾಗಿದೆ. ಇದು ನೋಡಲು ತುಂಬಾ ಚೆನ್ನಾಗಿದ್ದು ಎಲ್ಲರ ಕಣ್ಣು ಕುಗ್ಗುವಂತಿದೆ. ಹಲವಾರು ಆಕರ್ಷಕ ಫೀಚರ್ ಗಳಿರುವಂತಹ ಈ ಒಂದು ಬೈಕ್ ನ ಮೈಲೇಜ್ ಕೇಳಿದ್ರೆ ನಲವತ್ತೆಂಟು ಪಾಯಿಂಟ್ ಐದು ಎಂಟು ಕಿಲೋಮೀಟರ್, ಆಲ್ಮೋಸ್ಟ್ ಐವತ್ತು ಕಿಲೋಮೀಟರ್ ನ ಮೈಲೇಜ್ ಅನ್ನ ಈ ಒಂದು ಬೈಕ್ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದರ ಒಂದು ಎಂಜಿನ್ ಎಷ್ಟು ರಿಫೈನ್ ಆಗಿರುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಹೊಚ್ಚ ಹೊಸ Yamaha X S R one fifty five bike ಅತ್ಯಂತ ಕೈಗೆಟಕುವ ಬೆಲೆಯಲ್ಲಿ ಗ್ರಾಹಕರ ಖರೀದಿಗೆ ಲಭ್ಯ ಇದೆ. ಈ ಒಂದು ಬೈಕ್ ನ ಪ್ರೈಸ್ ಅನ್ನ ನೋಡೋದಾದ್ರೆ one point four nine lakhs ಗೆ ಈ ಒಂದು ಬೈಕ್ launch ಆಗಿದೆ. ಇದನ್ನ ಮಧ್ಯಮ ವರ್ಗ ಮತ್ತು ಶ್ರೀಮಂತ ವರ್ಗ ಎರಡು ವರ್ಗದವರು ಕೂಡ ಖರೀದಿ ಮಾಡಬಹುದು. ಈ X S R one fifty five retro sport style ನ design ಅನ್ನ ಹೊಂದಿದೆ. Round L E D head lamp, tear drop shape ಆಗಿರುವಂತಹ ಫ್ಯೂಯಲ್ ಟ್ಯಾಂಕ್, ಟೈಲ್ ಲೈಟ್ ಹಾಗೂ ಫ್ಲಾಟ್ ಬೆಂಚ್ ಸೀಟ್ ಗಳನ್ನ ಇದು ಹೊಂದಿದೆ. Metallic grey, vivid red, greyish green, metallic ಮತ್ತು ಮೆಟಾಲಿಕ್ ಬ್ಲೂ ಬಣ್ಣಗಳ ಆಯ್ಕೆಯಲ್ಲಿ ಈ ಒಂದು ಬೈಕ್ ಸಿಗುತ್ತೆ. ಈ ಒಂದು ಬೈಕ್ ಸ್ವಲ್ಪ ಸೈಜಲ್ಲೂ ಕೂಡ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಐದು ಮಿಲಿಮೀಟರ್ ಉದ್ದ, ಎಂಟುನೂರ ಐದು ಮಿಲಿಮೀಟರ್ ಅಗಲ ಹಾಗೂ ನೂರ ಎಂಬತ್ತು ಮಿಲಿಮೀಟರ್ ಎತ್ತರವಿದೆ. ನೂರ ಇಪ್ಪತ್ತು ಮಿಲಿಮೀಟರ್ ನ ಗ್ರೌಂಡ್ ಕ್ಲಿಯರೆನ್ಸ್ ನ ಕೂಡ ಈ ಒಂದು ಬೈಕ್ ಹೊಂದಿದೆ. ಸಾವಿರದ ಮುನ್ನೂರ ಇಪ್ಪತ್ತೈದು ಮಿಲಿಮೀಟರ್ ನ ವೀಲ್ ಬೇಸ್ ನ ಈ ಒಂದು ಬೈಕ್ ಹೊಂದಿದೆ. ಟೋಟಲ್ ಆಗಿ ಈ ಒಂದು ಬೈಕ್ ನ ವೇಟ್ ನ ನೋಡೋದಾದ್ರೆ ನೂರ ಮೂವತ್ತೇಳು ಕೆಜಿ ತೂಕವಿದೆ. ನೂತನ Yamaha X S R one fifty five motorcycle ಶಕ್ತಿಯುತವಾದ ಪವರ್ ಟ್ರೈನ್ ನ ಹೊಂದಿದೆ. ಅಂದ್ರೆ ಇದರ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ one fifty five C C liquid cooled four valve petrol engine ನ ಹೊಂದಿದೆ. ಹದಿನೆಂಟು ಪಾಯಿಂಟ್ ಒಂದು B H P horse power, ಅದೇ ರೀತಿ ಹದಿನಾಲ್ಕು ಪಾಯಿಂಟ್ ಎರಡು ಎನ್ ಎಂ ನ ಟಾರ್ಕ್ ನ ಕೂಡ ಈ ಒಂದು ಬೈಕ್ ಹೊರಹಾಕುತ್ತೆ. ಆರ್ ಸ್ಪೀಡ್ ಗೇರ್ ಬಾಕ್ಸ್ ಅನ್ನ ಹೊಂದಿರುವ ಈ ಒಂದು ಬೈಕ್ ನಲವತ್ತೆಂಟು ಪಾಯಿಂಟ್ ಐದು ಎಂಟು ಕಿಲೋಮೀಟರ್ ನ ಮೈಲೇಜ್ ಅನ್ನ ನಮಗೆ ಕೊಡುತ್ತೆ. ಈ ಬೈಕ್ ಅಲ್ಲಿ ಫೀಚರ್ಸ್ ಬಗ್ಗೆ ನೋಡ್ಬೇಕಾದ್ರೆ ಹತ್ತಾರು ಆಕರ್ಷಕ ವೈಶಿಷ್ಟ್ಯಗಳನ್ನ ಹೊಂದಿದೆ. L C D instrument console, smart phone Bluetooth connectivity ಹಾಗೂ ಟ್ರಾಕ್ಷನ್ ಕಂಟ್ರೋಲ್ ಸಿಸ್ಟಮ್ ಅನ್ನ ಈ ಒಂದು ಬೈಕ್ ಹೊಂದಿದೆ. ಸರಿಸುಮಾರು ಹತ್ತು ಲೀಟರ್ ಸಾಮರ್ಥ್ಯದ ಫ್ಯೂಯಲ್ ಟ್ಯಾಂಕ್ ಈ ಒಂದು ಬೈಕ್ ಅಲ್ಲಿದ್ದು, ಸೀಟ್ ನ ಹೈಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಂಟುನೂರ ಹತ್ತು ಎಂ ಎಂ ಅಂತ ಹೇಳ್ಬೋದು. ಎಂಟುನೂರ ಹತ್ತು ಎಂ ಎಂ ಅಂದ್ರೆ ಅಷ್ಟೇನು ದೊಡ್ಡದಾಗಿರುವಂತಹ ಸೀಟ್ ಹೈಟ್ ಅಲ್ಲ, ನಾರ್ಮಲ್ ಆಗಿರುವಂತಹ ಆವರೇಜ್ ಇಂಡಿಯನ್ಗೂ ಕೂಡ ಪ್ಲಾಂಟೆಡ್ ಫುಟ್ ಆಗಿ ಈ ಒಂದು ಬೈಕ್ ನ ಓಡಿಸಬಹುದು. ಈ ಒಂದು ಬೈಕ್ ಅಲ್ಲಿ ಸೇಫ್ಟಿನೂ ಕೂಡ ಆಡ್ ಮಾಡಿದ್ದಾರೆ. ಸವಾರರಿಗೆ ಗರಿಷ್ಠ ಮಟ್ಟದ ರಕ್ಷಣೆಯನ್ನ ಈ ಒಂದು ಬೈಕ್ ಒದಗಿಸುತ್ತೆ. ಮುಂಭಾಗದಲ್ಲಿ ಯು ಎಸ್ ಡಿ ಫೋಕ್ಸ್ ಇದೆ, ಹಿಂಭಾಗದಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಸೆಟಪ್ ಅನ್ನು ಹೊಂದಿದೆ. Dual channel A B S ಜೊತೆಗೆ ಡಿಸ್ಕ್ ಬ್ರೇಕ್ ಗಳನ್ನ ಕೂಡ ಈ ಒಂದು ಬೈಕ್ ಹೊಂದಿದೆ. ಹದಿನೇಳು ಇಂಚಿನ ಅಲಾಯ್ ವೀಲ್ ಅನ್ನ ಈ ಒಂದು ಬೈಕ್ ಅಲ್ಲಿ ನಾವು ನೋಡಬಹುದು. ನನ್ನ ಪ್ರಕಾರ ಹೇಳೋದಾದ್ರೆ Yamaha X S R one fifty five ನ ತುಂಬಾ ಜನ ತುಂಬಾ ಟೈಮ್ ಇಂದ ವೆಯ್ಟ್ ಮಾಡ್ತಾ ಇದ್ರು. ಯಾಕೆ ವೆಯ್ಟ್ ಮಾಡ್ತಿದ್ರು ಅಂತ ಹೇಳೋದಾದ್ರೆ, ಹೊರಗಡೆ ಸಿಕ್ಕಾಪಟ್ಟೆ ಹವಾ ಇದೆ ಈ ಒಂದು ಬೈಕ್ ಇಂದು. ಈ ಒಂದು ಬೈಕ್ ಇಂಡಿಯಾಗೆ ಬಂದ್ರೆ ಇಂಡಿಯಾದಲ್ಲಿದ್ದಂತಹ ಯಮಹಾ ಆರ್ ಎಕ್ಸ್ ಹಂಡ್ರೆಡ್ ಆಗಿರ್ಬೋದು, ಒನ್ ತರ್ಟಿ ಫೈವ್ ಆಗಿರ್ಬೋದು, ಆ ಒಂದು ಪ್ಲೇಸ್ ನ ಇದು ಫಿಲ್ ಮಾಡುತ್ತೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಹಾಗಾಗಿ ಈ ಒಂದು ಬೈಕ್ ಅನ್ನ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಿದ್ದು. ತುಂಬಾ ಜನ ಹೇಳೋ ಪ್ರಕಾರ ಈ ಒಂದು ಬೈಕ್ ಅಲ್ಲಿ ಆರ್ ಒನ್ ಫೈವ್ ಎಂಜಿನ್ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಆರ್ ಒನ್ ಫೈವ್ ಅಲ್ಲಿ ಸಿಗುವಂತ ಅದೇ ಮೈಲೇಜ್ ಆಗಿರ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಮೈಲೇಜ್ ಅನ್ನ ನಮಗೆ ಈ ಒಂದು ಬೈಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಲವತ್ತೆಂಟು ಅಂತ ಅವ್ರು ಹೇಳಿದ್ರು ಕೂಡ ನಮಗೆ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆ ಅಂದ್ರೆ ಸದ್ಯಕ್ಕೆ ಭಾರತದಲ್ಲಿರುವಂತಹ ಯಮಹಾದ ಮತ್ತೊಂದು ಬೈಕ್ ಮಾದರಿಯಾಗಿರುವಂತಹ ಎಂ ಟಿ ಒನ್ ಫೈವ್ ಏನಿದೆ, ಆ ಒಂದು ಬೈಕ್ ಅಲ್ಲಿ ನಮಗೆ ಐವತ್ತರಿಂದ ಐವತ್ತೈದರ ಮೈಲೇಜ್ ಅನ್ನ ಆರಾಮಾಗಿ ತಗೊಳ್ಬಹುದು. ಹಾಗೆ ನೋಡುವಾಗ ಈ ಒಂದು ಬೈಕ್ ಅಲ್ಲೂ ಕೂಡ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ನೀವೇನಾದ್ರೂ ಈ ಒಂದು ಬೈಕಿಗೆ ವೆಯ್ಟ್ ಮಾಡ್ತಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ಈ ಒಂದು ಬೈಕ್ ಬಗ್ಗೆ ನಿಮಗೆ ಏನ್ ಅನಿಸ್ತು ಅಂತಲೂ ಕೂಡ ಕಮೆಂಟ್ ಅಲ್ಲಿ ನಮಗೆ ನೀವು ತಿಳಿಸಬೇಕು. ಇದಿಷ್ಟು ಇಂದಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.